ಅನಿಮಿಷರ ನಾಮದಲ್ಲಿ ಕರೆಸುವನನಿಲ ದೇವನು ಒಂದು ಕಲ್ಪದಿ ವನಜ ಸಂಭವನೆನಿಸಿ ಎಂಬತ್ತೇಳುವರೆ ವರುಷ. ಗುಣತ್ರಯ ವಿವರ್ಜಿತನ ಮಂಗಳ ಗುಣಕ್ರಿಯೆಗಳ ಸುರೂಪಗಳು ಪಾಸನವು ಅವ್ಯಕ್ತಾದಿ ಪೃಥ್ವ್ಯಂತರದಿ ಇರುತಿಹುದು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಕಲ್ಪಸಾಧನಾ ಸಂಧಿ ಪದ್ಯ ಮೂವತ್ತ್ಮೂರು. ಅನಿಮಿಷರ ನಾಮದಲ್ಲಿ ಕರೆಸುವ ಅನಿಲ ದೇವನು ಒಂದು ಕಲ್ಪದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ವಾಯುದೇವರ ಸಾಧನಾ ವಿಷಯವನ್ನೇ ತಿಳಿಸ್ತಾರೆ. ಅನಿಲ ದೇವನು ಪ್ರಧಾನ ವಾಯುದೇವರೇ ಭಾವಿ ಬ್ರಹ್ಮರು. ಅವರ ನಿಯಂತ್ರಣದಲ್ಲಿ ಶ್ರೀಹರಿಯ ಆದೇಶದಂತೆ ಸಕಲ ತತ್ವಾಭಿಮಾನಿ ದೇವತೆಗಳು ಸಕಲ ಜೀವರ ಸ್ಥೂಲ ದೇಹರಲ್ಲಿ ವಿದ್ಯಮಾನರಾಗಿದ್ದು ಅವರವರ ತತ್ವ ಕಾರ್ಯಗಳನ್ನು ನಿಯಮಬದ್ಧವಾಗಿ ಮಾಡುತ್ತಿರುವರು. ಅನಿಲ ದೇವರು ಆಯಾ ತತ್ವಾಭಿಮಾನಿ ದೇವತೆಗಳ ಅನಿಮಿಷರ ಹೆಸರಿನಿಂದಲೇ ಕರೆಸುವರು. ನಾಮದಲ್ಲಿ ಕರೆಸುವ ಸಕಲ ತತ್ವ ಕಾರ್ಯಗಳನ್ನು ತಾವೇ ಬಿಂಬ ಪ್ರೇರಣೆಯನುಸಾರ ಮಾಡಿ ತತ್ವೇಶರ ದ್ವಾರ ಮಾಡಿಸುವರು. ಒಂದು ಕಲ್ಪದಿ ಕಲ್ಕಿ ಪದವಿಯನ್ನು ಆರಂಭಿಸಿ ತೊಂಬತ್ತೊಂಬತ್ತನೆಯ ಬ್ರಹ್ಮಕಲ್ಪದಲ್ಲಿ ಸೃಷ್ಟಿಯಾರಭ್ಯ ನೂರ ತೊಂಬತ್ತೊಂಬತ್ತನೆಯ ಬ್ರಹ್ಮಕಲ್ಪದಲ್ಲಿ ವಾಯು ಪದವಿಗೆ ಬರುವರು. ಮುಂದಿನ ಕಲ್ಪವೇ ನೂರನೆಯ ಬ್ರಹ್ಮಕಲ್ಪ. ಆ ನೂರನೆಯ ಬ್ರಹ್ಮಕಲ್ಪದಲ್ಲಿ ಬ್ರಹ್ಮಾಂಡದವರೆಗೆ ಶ್ರೀ ವಾಸುದೇವ ನಾಮಕ ಶ್ರೀ ಪರಮಾತ್ಮನಿಂದ ಮಾಯಾದೇವಿಯರಲ್ಲಿ ಪುರುಷ ನಾಮಕರೆಂಬ ಬ್ರಹ್ಮರಾಗಿ ಜನಿಸುವರು. ವನಜ ಸಂಭವನೆನಿಸಿ ಪದ್ಮನಾಭರೂಪಿ ಶ್ರೀ ಪರಮಾತ್ಮನ ನಾಭಿಯಲ್ಲಿ ಅವನ ಸಂಕಲ್ಪದಂತೆ ಸುವರ್ಣಾತ್ಮಕವಾದ ಕಮಲವು ಉತ್ಪನ್ನವಾಯಿತು. ಈ ಕಮಲದಲ್ಲಿ ಶ್ರೀ ಲಕ್ಷ್ಮೀದೇವಿಯು ಪ್ರವೇಶಿಸಿದ್ದರಿಂದ ಆ ಕಮಲವು ಲಕ್ಷಾತ್ಮಕವಾಯಿತು. ಅದರಲ್ಲಿ ಸಂಜಾತರಾದ ಬ್ರಹ್ಮದೇವರಿಗೆ ಭಾವಿ ಬ್ರಹ್ಮರಾದ ಶ್ರೀ ವಾಯುದೇವರು ಹಿರಣ್ಯಗರ್ಭರು ಎಂದು ಹೆಸರಾಯಿತು. ಈ ಕಲ್ಪದ ಅವಧಿಯು ನೂರು ಬ್ರಹ್ಮವರ್ಷಗಳು. ಅದರಲ್ಲಿ ಎರಡು ವಿಭಾಗ, ಎಂಬತ್ತೇಳುವರೆ ವರ್ಷಗಳು ಸ್ಥಿತಿಕಾಲ, ಹನ್ನೆರಡೂವರೆ ವರ್ಷಗಳು ಪ್ರಳಯಕಾಲ. ಇಂಥ ಅವಧಿಯು ಸಂಧ್ಯಾಕಾಲ ಎನಿಸುವುದು. ಇದಕ್ಕೆ ಪ್ರಮಾಣ ಸಾರ್ಧ ದ್ವಾದಶ ವರ್ಷ ಪ್ರಳಯಕಾಲ ಶಬ್ದಿತಃ.
ಏವಂ ಮಂಜರಿ ಗ್ರಂಥ. ಅಂದರೆ ದ್ವಾದಶ ಅಂದರೆ ಹನ್ನೆರಡು, ಸಾರ್ಧ ದ್ವಾದಶ ಅಂದರೆ ಹನ್ನೆರಡೂವರೆ ವರ್ಷಗಳು ಎಂದರ್ಥ. ಇದೇ ಪ್ರಳಯ ಕಾಲವು. ಸ್ಥಿತಿ ಕಾಲವೆನಿಪ ಈ ಎಂಬತ್ತೇಳೂವರೆ ವರ್ಷಗಳ ಅವಧಿ ಕಾಲದಲ್ಲಿ ವಾಯುದೇವರೇ ನೂರನೆಯ ಬ್ರಹ್ಮಕಲ್ಪದಲ್ಲಿ ಬ್ರಹ್ಮರಾಗಿ ಹಿರಣ್ಯಗರ್ಭ ನಾಮಕರಾಗಿ ವನಜ ಸಂಭವರೆನಿಸುವರು. ಅಂಡದ ಹೊರಗೆ ಅವ್ಯಕ್ತ ತತ್ವದಲ್ಲಿ ಪ್ರವೇಶವಿಲ್ಲದವರಾಗಿ ದೂರದಿಂದ ನೋಡುತ್ತಿರುವರು. ಅವ್ಯಕ್ತ ತತ್ವವು ರಮಾಭಿಮನ್ಯವಾದುದು. ಅಲ್ಲಿಂದ ಮಹತ್ತತ್ವದಿಂದ ಆರಂಭಿಸಿ ಕೊನೆಯ ಪೃಥ್ವಿ ತತ್ವದ ಪರ್ಯಂತ ಬ್ರಹ್ಮಾಂಡದಲ್ಲಿ ಪ್ರಾಪ್ತರಾಗಿ ಪ್ರಾಕೃತ ಗುಣತ್ರಯಗಳಿಂದ ದೂರವಾದ ಅಪ್ರಾಕೃತನ ಗುಣ ರೂಪ ಕ್ರಿಯಾ ವಿಶೇಷಗಳನ್ನು ಉಪಾಸನ ಮಾಡ್ತಾ ಇರುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.